ಡೆಮೋ ಮಾಡೋದು.
ಇವಾಗ ಅಪ್ಲೋಡ್ ಮಾಡ್ತಿರೋ ವ್ಲಾಗು ಹಬ್ಬದ ಹಿಂದಿನ ದಿನದ್ದು, ಅಂದರೆ 2 ಡೇಸ್ ಮುಂಚೆ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ತಿದ್ದು ಮತ್ತು ಶಾಪಿಂಗ್ ಎಲ್ಲ ಹೋಗಿದ್ವಲ್ಲ ಆ ವ್ಲಾಗ್ ಇದು. ನಾನು ಹಬ್ಬದ ಬಿಸಿಲಿ ಅಪ್ಲೋಡ್ ಮಾಡೋದು ಮರ್ತೋಗಿದ್ದೆ. ನಮ್ಮ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು, ಏನೆಲ್ಲ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಎಂಜಾಯ್ ಮಾಡಿ. Thank you.
Hello guys, welcome back to my channel Suma Vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ Ugadi ಹಬ್ಬಕ್ಕೆ ಮನೆ ಕ್ಲೀನಿಂಗ್ ನಡೀತಿದೆ. ಯಾರ್ಯಾರು ಹೇಗೆಲ್ಲ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಫಸ್ಟ್ ಕ್ಯಾಂಡಿಡೇಟ್ ಇವರು. ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವ್ರೆ, ಮೇಲೆದೆಲ್ಲ ಧೂಳು ತೆಗೆದು ರೆಸ್ಟ್ ಮಾಡ್ತಿದ್ದಾರೆ ಇವಾಗ. ನಾವು the cleaning is going by the most eligible bachelor in the house Arun BS. ಇಲ್ಲಿ ನಾನು ವಿಡಿಯೋ ತಂದ ತಕ್ಷಣ ಇಲ್ಲಿ ಪೊರ್ಕೆ ಎಲ್ಲ ಬಿಸಾಕಿ ಬಂದಿದ್ದಾನೆ ಹೊರಗಡೆ.
ನಾನೇನು ಕ್ಲೀನ್ ಮಾಡ್ತಿಲ್ಲ ಗೈಸ್.
ಯಾಕರು? ಹಾಂ, ಯಾಕರು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ತೋರಿಸು.
ನಾನೇನು ಮಾಡ್ತಿದ್ದೀನಿ? ನೀನು ಹೊಡೆದೋಗಿ ನನಗೆ ಕ್ರೆಡಿಟ್ ಕೊಡೋದಿಲ್ಲ ಬಾಳಕ.
ನೋಡಿದೆಲ್ಲ ಏನಿಲ್ಲ. ಯಾಕೆ ಈ ಥರ?
This is not my room also.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದ. His so shy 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 boy. And ಇವಾಗ ಇಲ್ಲಿ ಈ room cleaning going by Mother India.
ಹಬ್ಬ ಬಂತಂದ್ರೆ ಹೆಣ್ಮಕ್ಳಿದೆ ಏನ್ ಕೆಲಸ? ಮನೆ ಕ್ಲೀನ್ ಮಾಡೋದು.
ಯಾಕೆ ಹಬ್ಬ ಬರುತ್ತೋ, ಯಾಕೆ ಕ್ಲೀನಿಂಗ್ ಮಾಡಬೇಕೋ ಗೊತ್ತಿಲ್ಲ.
ಹಂಗಂದ್ರೆ ಮನೆ ಕ್ಲೀನ್ ಆಗೋದು ಯಾವಾಗ ಮತ್ತೆ?
ಸೊ ಇವಾಗ ಇದೆಲ್ಲ ಪೊರ್ಕೆ ಇದು ಮಾಡ್ತಿದ್ದಾರೆ. ನೆಕ್ಸ್ಟ್ ಇವಾಗ ನನ್ನ ಡಿಪಾರ್ಟ್ಮೆಂಟು ಕಿಚನ್ಗೆ ಹೋಗ್ಬೇಕು ಇವಾಗ. ಬೆಳಗ್ಗೆಯಿಂದ ಆಲ್ರೆಡಿ ಮೆಸ್ ಕ್ರಿಯೇಟ್ ಆಗಿದೆ ಇಲ್ಲಿ. ಟಣನ್ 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 ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಇಷ್ಟೇ ಇವತ್ತಿನ ಕೆಲಸ ನಮ್ಮದು. ಅರು ನಾನು ಹೋದ ತಕ್ಷಣ ಏನೂ ಕೆಲಸ ಮಾಡ್ತಿಲ್ಲ, ಬನ್ನಿ ನೋಡೋಣ. ಇವಾಗ ಸ್ಟಾಪ್. ಯಾಕರು ಹಂಗ?
ಅಲ್ಲೇ ನಾವೇನ್ ಮಾಡಕ್?
ನನ್ನ ಹತ್ರ ಲಾಸ್ಟ್ ಇಯರ್ ಐತಿ ಗ್ಲಾಸ್ ಎಲ್ಲ ಕ್ಲೀನ್ ಮಾಡೋದು ವಿಡಿಯೋ, ಅದನ್ನ ಹಾಕ್ತೀನಿ. ಹೌದಾರು? ನಿಮ್ಮ ಅಣ್ಣ ಹೇಳಿದ ಬ್ಲಾಗ್ನಾಗ ಬಂತೀಗ.
ನಾವು ನಮ್ಮ ಅಣ್ಣ ಆದ್ರೆ ನಡೀತೈತೆ, ಹುಡುಗರು
ಯಾಕರು ನಿನ್ನ ಫ್ರೆಂಡ್ಸು ರೇಗಿಸ್ತಾರೆ ಅಂತನಾ?
ಅದನ್ನು ಆಗುತ್ತೆ.
Yes, of course. So ಬನ್ನಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ನಾವು. ಇವಾಗೆಲ್ಲ ಡಿಪಾರ್ಟ್ಮೆಂಟ್ಸ್ ಡಿವೈಡ್ ಆಗಿದೆ, ಸೊ ಸ್ಟಾರ್ಟ್ ಮಾಡಬೇಕು. ಅಲ್ಲ, ಅವ್ರು ಆಲ್ರೆಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ನಂದು ಪೆಂಡಿಂಗ್ ಇದೆ, ಇವಾಗ ನಾನು ಸ್ಟಾರ್ಟ್ ಮಾಡಬೇಕು. ಕಿರಣ್ ಅವರೇ ರೆಸ್ಟ್ ಮಾಡಿದ್ದಾಯ್ತಾ?
ಎಲ್ಲ ನಿನಗೆ ಕಿರು ಕಿರು.
ತಿಕ್ಕುತ್ತಾ ಇರೋದು ಹರು.
ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾನೆ. ಯಾರಿಗಾದ್ರೂ ಟ್ರೈನಿಂಗ್ ಬೇಕು ಅಂದರೆ ಯಾರು ಹೇಳ್ಕೊಡ್ತಾರೆ ನಮಗೆ.
ಹೌದಾ?
ನೆಕ್ಸ್ಟ್ ಮದುವೆ ಆದಮೇಲೆ ನಾಳೆ ಹೆಂಡತಿಗೆಲ್ಲ ತೊಂದರೆ ಆಗಬಾರ್ದು ಅಂತ ಇವಾಗಲೇ ಎಲ್ಲ ಏನು ರಿಯರ್ಸ್ ಎಲ್ಲ ಏನಂತಾರೆ ಅನ್ನೋದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಹಾಂ, ಏನಾದರೂ ಸಜೆಷನ್ ಕೊಡಿ ನಮಗೂ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ.
ಯಾರಲ್ಲೇ ಸಜೆಷನ್ ಅಂದ್ಕೊಳ್ಳಿ.
ರೆಸ್ಪೆಕ್ಟೇ ಇಲ್ಲ ಗೈಸ್. ನೋಡಿ ಎಷ್ಟು ಕೊಬ್ಬು ಕೊಬ್ಬು. ಯಾಕಾರು ಮಾತಿಲ್ಲ
ಬರೀ ನನ್ನ ತೋರಿಸಿದ್ರೆ ಯಾರು ನೋಡ್ತಾರೆ?
ಇವತ್ತು ನನ್ನ ಕಂಟೆಂಟ್ ನೀನು.
ಅವ್ನು ನೋಡ್ಲಿ.
ಇಲ್ಲಿ ನೋಡಿ ಮಹಾರಾಜರು ಕೂತಿದ್ದಾರೆ ಇಲ್ಲಿ. ಮನೆ ಅವಸ್ಥೆ ಈ ಥರ ಇದೆ. ನಾನು ಅವಾಗಿಂದ ಇಷ್ಟು ಉದ್ದ ಮಾತಾಡ್ತಿದ್ದೀನಿ, ಆನೆ ಮಾಡಿಲ್ಲ ನಾನು. ನೋಡಿ ನಾನು ಇಷ್ಟು ಮೇಲೆ ಹತ್ತಿ ಕೆಲಸ ಮಾಡ್ತಿದ್ದೀನಿ
ಒಂದೇ ಚೇರು ಗೈಸ್, ಜಾಸ್ತಿ ಏನಿಲ್ಲ. ಒಂದು ಚೇರ್ ಹಾಕ್ಯಂದು ಮಾಡ್ತಿದ್ದಾರೆ
ಅಷ್ಟೇ. ಏನು ಮಾತಾಡಲಿ, ನಮ್ಮದು ಮಾತು ಕಮ್ಮಿ ಕೆಲಸ ಜಾಸ್ತಿ, ಅದಕ್ಕೆ ಮಾತಾಡೋಕ್ಕೆ ಬರಲ್ಲ ನಮಗೆ.
ಇದನ್ನ ಯಾರು ನಂಬಲ್ಲ ಇಲ್ಲಿ. ನೋಡಿ ಗೈಸ್,
ನೀವು ಯಾರಾದರೂ ನಂತರ ಕಮ್ಮಿ ಮಾತಾಡೋರಿದ್ದೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಫಸ್ಟ್ ಕಮೆಂಟ್ ಹಾಕಕ್ಕೆ ಫಸ್ಟ್ ವಿಡಿಯೋ ಫುಲ್ ನೋಡಿ.
ಎಸ್ ಪ್ಲೀಸ್, ಯಾಕೆ ನನ್ನ ವಿಡಿಯೋಸ್ ಯಾರೂ ನೋಡ್ತಾನೆ ಇಲ್ಲ? ಸಾಕು ಬಿಡಿ ಇನ್ನೇನು.
ಇಲ್ಲಿ ನೋಡಿ ಯಾವ ಥರ ಎಲ್ಲ ಸರ್ಕಸ್ ಮಾಡಿ ಮಾಡ್ತಿದ್ದಾರೆ ಕ್ಲೀನಿಂಗ್ ಅಂತ. ಇನ್ನೇನು ಸ್ವಲ್ಪದ್ರಲ್ಲಿ ಬಿದ್ದುಬಿಡ್ತಿದ್ದವರು, ಅದಕ್ಕೆ ಏನು ಕಿರಣ್ ಇಟ್ಕೊಳಕ್ ಬಂದ.
ಮಿಸ್ ಆಗೋದಲ್ಲ.
ಛೇ, ಭಾರಿ ಮಿಸ್ ಆಯ್ತು.
ನೋಡಿ ಗಾಯ್ಸ್, ಫುಲ್ ಬಟ್ಟೆ ಎಲ್ಲ ಕೊಳೆ ಆಗ್ಬಿಟ್ಟೈತೆ.
ಕ್ಲೀನ್ ಆಗಿಲ್ಲ.
ಕ್ಲೀನ್
ಇಷ್ಟ ಬಟ್ಟೆ ಎಲ್ಲ ಕೊಳೆ ಆಗೈತಿ.
ನೋಡಿ ಹೇಗಿದೆ ಸ್ಥಿತಿಗತಿ. ಕಿರಣ್ ಅವ್ರು ಏನೋ ಮಾಡ್ತವ್ರೆ. ಅಪ್ಪಾಜಿ ನೋಡಿ ಮಕ್ಕಂಡತ್ತೆ.
Hello guys, welcome back once again. ಇವಾಗ ಮನೆಯೆಲ್ಲ ಕ್ಲೀನಿಂಗ್ ಫುಲ್ ಮಾಡಲಿಲ್ಲ, ಒಂದು ಸ್ವಲ್ಪ ಒಂದು ಕೆಳಗಡೆ ಫ್ಲೋರ್ದಷ್ಟೇ ಮಾಡಿ ಇವಾಗ ದಾವಣಗೆರೆಗೆ ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಡ್ತಿದ್ದೀವಿ. ಎಲ್ಲೆಲ್ಲಿ ಹೋಗ್ಬೇಕು ಕಿರಣ್?
ರೇಷನ್ನು, ಬಟ್ಟೆ, ಮೊಬೈಲ್.
ಗಣೇಶ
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 ಮಲ್ವಾರಿಗೊಂದು.
ಇಷ್ಟು ಕೆಲಸ ಇದೆ ಇವಾಗ, ಇದನ್ನು ಮಾಡಬೇಕು. ಇವಾಗ ಆಲ್ರೆಡಿ ಫುಲ್ಲು ಸುಸ್ತಾಗಿ ಹೋಗಿದೆ, ಏನು ಮಾಡ್ತೀವೋ ಗೊತ್ತಿಲ್ಲ. ನಿಂಗೆ ಸುಸ್ತಾಗೈತಾ ಕಿರಣ್?
ಹ್ಞೂ
ಹ್ಞೂ ಏಯ್, ನಿಂಗೆ ಸುಸ್ತಾಗಬಾರ್ದಲ್ಲ.
ನಾನು ಮತ್ತೆ ಪ್ರಾಣಿ ಅಲ್ಲ, ಅದಕ್ಕೆ ಸುಸ್ತಾಗಲ್ಲ ನನಗೆ.
ಎಸ್, ನೀನು ಝೂ ಅಲ್ಲಿರೋ ಪ್ರಾಣಿ ಅಲ್ಲ, ಮನುಷ್ಯ ಪ್ರಾಣಿ.
ಹ್ಞೂ ಹ್ಞೂ
ನಿನ್ ಕೂಡ ಕಿತ್ತಲ್ಲ ಮತ್ತೆ ಹಾವೇರಿ ಒಳಗೆ.
ಅದಕ್ಕೆ ಮತ್ತೆ ಹೇಳ್ತಿರೋದು.
ಪ್ರಾಣಿ ಅಲ್ಲ.
ಹ್ಞೂ
ಓಕೆ, ಇವಾಗ ಇಷ್ಟು ಕೆಲಸ ಇದೆ, ಅದಕ್ಕಂತ ದಾವಣಗೆರೆಗೆ ಹೋಗ್ತಿದ್ದೀವಿ ಇವಾಗ. ನಿಮ್ಮದು ಎಲ್ಲ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಆಯಿತಾ? ನಾನು ಈ ವ್ಲಾಗ್ ಮೇ ಬಿ ಹಬ್ಬ ಆದಮೇಲೆ ಅಪ್ಲೋಡ್ ಮಾಡ್ತೇನೆ ಅನ್ನಿಸ್ತದಲ್ಲ. ಏನೋ ಅದು ಫಸ್ಟ್ ಮೊಬೈಲ್ ತೊಗೋಬೇಕು ಅಂತ ಸಂಗೀತ ಸ್ಟೋರ್ಗೆ ಹೋಗ್ತಿದ್ದೀವಿ ಇಲ್ಲಿ. ಬನ್ನಿ. ಯಾವ ಕಿರಣ್ ಫೋನ್ ನೋಡ್ಬೇಕಂತಿರೋದು?
ಪಿಕ್ಸೆಲ್ 8.
ಗೂಗಲ್ ಪಿಕ್ಸೆಲ್ ನೋಡ್ಬೇಕಂತಿದ್ದಾರೆ. ಸೊ ಬನ್ನಿ ನೋಡೋಣ.
ಇದು ಡೆಮೋ ಮಾಡಲ್ ಇಲ್ಲ.
ಆ್ಯಕ್ಚುಲಿ ಇವಾಗ ಏನು ತೊಗೊಂಡಿಲ್ಲ ನಾವು, ಹಾಗೆ ವಾಪಸ್ ಬಂದ್ವಿ. ಆ್ಯಕ್ಚುಲಿ ಏನು ಆನ್ಲೈನಲ್ಲಿ ಆಫೀಸ್ ಚೆನ್ನಾಗಿದೆ, ಏನು ಗೂಗಲ್ ಪಿಕ್ಸೆಲ್ದು ಕೇಳ್ತಿದ್ವಿ ನಾವು. ಅದಕ್ಕೆ ಪಿಕ್ಸೆಲ್ದೇ ವಾಚ್, ಸ್ಮಾರ್ಟ್ ವಾಚು ಮತ್ತು ಏರ್ಬಡ್ಸ್ ಇದೆ, ಏರ್ಪೋರ್ಟ್ಸ್ ಇದೆ. ಬಟ್ ಇಲ್ಲಿ ಬೇರೆದು ಕೊಡ್ತಿದ್ರು. ಸೊ ಅದಕ್ಕೆ ಅದು ಕೊಡೋಕ್ಕಾಗಲ್ಲ, ಆನ್ಲೈನಲ್ಲಿ ಅಷ್ಟೇ ಪ್ರೊವೈಡ್ ಆಗೋದು ಅಂತಂದರು. ಸೊ ಬಂದಿದ್ದೀವಿ ಇವಾಗ, ಬೇರೆ ಕಡೆ ನೋಡಬೇಕು ಏನಾಗುತ್ತೆ ಅಂತ. ಆ್ಯಕ್ಚುಲಿ ನಮಗಲ್ಲ ಫೋನು, ಅಪ್ಪಾಜಿದು ಫೋನು ಡಿಸ್ಪ್ಲೇ ಒಡೆದೋಗಿದೆ. ಸೊ ವರ್ಕ್ ಆಗ್ತಿಲ್ಲ ಅವ್ರಿಗೆ. ಎಷ್ಟು ಇವಾಗ 3 to 4 days ಆಯ್ತಲ್ಲ, ಅವ್ರು ಫೋನ್ ಇಲ್ಲ ಫೋನ್ ಇಲ್ಲ ಅಂತ ಪಾಪ ಒದ್ದಾಡ್ತಿದ್ದಾರೆ.
ಹ್ಞೂ
ಅದನ್ನು ತೊಗೊಳಕ್ಕಂತ ಬಂದಿದ್ದೀವಿ ಇವಾಗ. ನೆಕ್ಸ್ಟ್ ಎಲ್ಲಿ ಕಿರಣ್ ಇವಾಗ?
ಇಲ್ಲ, ಕ್ರೋಮದಾಗ ನೋಡೋಣ.
ಓಕೆ, ಇವಾಗ ಸಂಗೀತಕ್ಕೆ ಹೋಗಿದ್ದು, ನೆಕ್ಸ್ಟ್ ಇವಾಗ ಕ್ರೋಮಲ್ಲಿ ಚೆಕ್ ಮಾಡಬೇಕು ಏನು ಅಂತ. ಇವಾಗ ಹಶ್ವಾಗ್ತಿದೆ, ಏನಾದರೂ ತಿನ್ನಬೇಕು ಅಂತ ಇದೀವಿ, ಬಟ್ ಪಾರ್ಕಿಂಗ್ ಎಲ್ಲೂ ಜಾಗ ಸಿಗ್ತಿಲ್ಲ. ಇವತ್ತು ಯಾಕೋ ಯಾವುದು ಕೆಲಸನೇ ಆಗ್ತಿಲ್ಲ. ಇವನು ಎಷ್ಟು ಬುದ್ಧಿವಂತ ಇದ್ದಾನೆ ಅಂದರೆ, ಆವಾಗಲೇ ನಾನು ಹೇಳಿದ್ನಲ್ಲ, ಏನು ಗೂಗಲ್ ಪಿಕ್ಸೆಲ್ ಜೊತೆ ಏನು ಏರ್ಪಾಡ್ಸು ಮತ್ತು ಪಿಕ್ಸೆಲ್ ವಾಚ್ ಸಿಗುತ್ತೆ ಅಂತ. ಅದು ಆ್ಯಕ್ಚುಲಿ ಮೆನ್ಷನ್ ಮಾಡಿರೋದವರು ಲೈಕ್ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು ನಾವು ಮೂರು ಪಿಕ್ಸೆಲ್ದೇ ಯೂಸ್ ಅಂದರೆ ಒಂದೇ ಕಂಪನಿದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಅಲ್ಲಿ ಚಿಕ್ಕದಾಗಿ ಮೆನ್ಷನ್ ಮಾಡಿದ್ದಾರೆ, each will be sold separately ಅಂತ. ಇವ್ನು ಅನ್ಕೊಂಡಿದ್ದಾನೆ ಆಫರಲ್ಲಿ ಎಲ್ಲ ಸಿಗುತ್ತೆ ಅಂತ. ನಾವು ಆಯಿತು ಪಿಕ್ಸೆಲ್ ವಾಚ್ ಎಷ್ಟಿದೆ ಅಂತ ಪ್ರೈಸ್ ಚೆಕ್ ಮಾಡ್ತೀವಿ, ಎಷ್ಟು 28,000 39,000 ಆ ಥರ ಎಲ್ಲ ತೋರಿಸ್ತಿದೆ. ಅದು ಹೆಂಗೆ ಕೊಡ್ತಾರೆ ಇವರು ಅಂತ ನಾವು ಯೋಚನೆ ಮಾಡ್ತಿದ್ವಿ. ಆಮೇಲೆ ಚೆಕ್ ಮಾಡಿದ್ರೆ ಅದು ಕೆಳಗಡೆ ಓದಿದ್ರೆ ಹಂಗಿದೆ. ಎಷ್ಟು ಚೆನ್ನಾಗಿದ್ದಾನೆ ನೋಡಿ ಬುದ್ಧಿವಂತ ಬಾಲು. ನಾ
ಟೈಮ್ಸ್ ಆಗುತ್ತವ ಸುಮ್ಮ.
ಅದನ್ನ ಆ್ಯಕ್ಚುಲಿ ಮ್ಯಾಚ್ ಮಾಡಬೇಕು ಅಂತ ಬ್ರ್ಯಾಂಡ್ದು ಕೊಡ್ತಿದ್ರು, ಅದನ್ನ ತಗೊಳ್ದೆ ವಾಪಸ್ ಬಂದಿದ್ದೀವಿ ನಾವು ಹೊರಗಡೆ. ಆಹಾ, ಎರಡನೇ ಸರಿ ಇವಾಗ ಕಲ್ಲಿಗೆ ತಾಗಿಸ್ತಿದ್ದೇನೆ. ನಾನೇನಾದ್ರೂ ಡ್ರೈವಿಂಗ್ ಮಾಡಿ ಹತ್ರ ಮಾಡಿದಿದ್ರೆ ಕಿರಣು ಹೆಂಗ್ ಮಾಡ್ತಿದ್ದೆ ಕಿರಣ್ ನೀನು?
ಯಾಕ ಇವತ್ತು ಸೆಟ್ ಆಗ್ತಿಲ್ಲ ಡ್ರೈವಿಂಗ್.
ಅಲ್ಲ ನಾನು ಮಾಡ್ಲಾ?
ಹ್ಞೂ.
ಹಂಗೆ ಹೇಳ್ಬಿಟ್ಟ. ಇಷ್ಟ ಆಗಿದೆ ಕತೆ ಇವಾಗ. ಇವಾಗ ಬೇರೆ ಇವಾಗ ಅಲ್ಲೇ ಹೋಗಕ್ಕೆ ಒಂಥರ ಆಗುತ್ತಲ್ಲ, ಸೊ ಬೇರೆ ಸಂಗೀತಕ್ಕೆ ಹೋಗಿ ಚೆಕ್ ಮಾಡ್ತೀವಿ, ಬಟ್ ಕೇಳೋಕೆ ಒಂಥರ ಇವಾಗ ಅಲ್ಲ ಕಿರಣ್?
ಹಂಗೇನಿಲ್ಲ, ನಾನು ಅವನ ಹತ್ರನೇ ಹೋಗ್ತೀನಿ ರಿಟರ್ನ್.
ಹಾಂ ಹಾಂ, ಇವನ ಅಲ್ಲೇ ಹೋಗ್ತಾನಂತೆ.
ಹ್ಞೂ.
ಇವಾಗ ಫುಲ್ ಮಳೆ ಮೋಡಾಗಿದೆ, ಚೆನ್ನಾಗಿದೆ ಕ್ಲೈಮೇಟ್ ಇವಾಗ, ವೆದರ್ ಸಖತ್ತಾಗಿದೆ ನೋಡಿ ಅಲ್ಲ Kiran? Cool cool weather. Kiran ಅವ್ರಿಗೆ ಏನು ಕಿರಣ್ ಏನು ತಿನ್ಬೇಕು?
ಮಂಡಕ್ಕಿ
ಮಂಡಕ್ಕಿ ಮಿರ್ಚಿ ಯಾವ್ದದು ಫೇಮಸ್ ಅಲ್ಲ ಇಲ್ಲಿ ದಾವಣಗೆರೆದು?
ಸೋಮಣ್ಣ ಮಂಡಕ್ಕಿ.
Somanna Mandakki Mirchi. Actually last 2 times ಬಂದಾಗಲೂ ಏನೋ ಕ್ಲೋಸ್ ಇಲ್ಲ, ತಿನ್ನಿದ್ವಾ ಏನೋ ತಿನ್ನೋಕ್ಕಾಗಿರ್ಲಿಲ್ಲ ಒಟ್ನಲ್ಲಿ, ಕ್ಲೋಸ್ ಇತ್ತ ಏನೋ ಗೊತ್ತಿಲ್ಲ.
ನೋಡು, ಈಗ ಪಾರ್ಕಿಂಗ್ ಹೋಗೈತಿ ಕಾರ್. ನಾನು ಅಲ್ಲಿ ನಿಲ್ಸ್ಕೊಂಡು.
ಅಲ್ಲೆಲ್ಲೋ ಪಾರ್ಕ್ ಮಾಡಿ ಬಂದ್ವಿ, ಇವಾಗ ಪಾರ್ಕಿಂಗ್ ಖಾಲಿ ಇದೆ ಇಲ್ಲಿ, ಏನು ಮಾಡೋಕ್ಕಾಗಲ್ಲ.
ಇವಾಗ ಮತ್ತೆ ಅದೇ ಸಂಗೀತ ಸ್ಟೋರ್ಗೆ ಹೋಗಿ ಅದನ್ನೇ ಕೇಳಿದ್ವಿ ನಾವು. ಸರಿ ಆಯಿತು, ಬೇರೆ ಕಂಪನಿ ಆದರೂ ಪರವಾಗಿಲ್ಲ, ವಾಚ್ ಮತ್ತು ಏರ್ಪೋರ್ಟ್ಸ್ ಕೊಡಿ ಅಂತ ಅದನ್ನ ಪ್ರೈಸ್ ಮ್ಯಾಚ್ ಮಾಡಿ ಕೊಡ್ತಿದ್ದಾರೆ ಅವರು. ಅವರು ನೋಡಿರ್ಲಿಲ್ವೇನೋ ಗೊತ್ತಿಲ್ಲ ನಮಗೆ. ಸೊ ಒಟ್ಟಿನಲ್ಲಿ ವಾಚ್ ಮತ್ತು ಏರ್ಪೋರ್ಟ್ ಸಿಕ್ತು.
ಇಲ್ಲಿ ಏನಕ್ಕೆ ಅಂದರೆ ಮನೆಗೆ ಒಂದು ಪುಟ್ಟ ಗಣಪತಿನ ತಗೋಬೇಕಿತ್ತು, ಅದಕ್ಕೆ ಬಂದಿದ್ದೀವಿ. ಇವತ್ತು ಆ್ಯಕ್ಚುಲಿ ನೆಕ್ಸ್ಟ್ ಡೇ. ನೆನ್ನೆ ದಾವಣಗೆರೆಗೆ ಬಂದಿದ್ವಲ್ಲ, ಇಲ್ಲೇ ಮನೆಯಲ್ಲಿ ಸ್ಟೇ ಆಗಿದ್ವಿ. ಸೊ ನಿನ್ನೆ ಏನೂ ಕೆಲಸ ಆಗಿಲ್ಲ, ಏನೇನೋ ರೀಸನ್ಸಿಂದ, ಲೈಕ್ ಮಲಬಾರ್ಗೆ ಹೋಗಿದ್ವಿ, ಶಾಪ್ ಕ್ಲೋಸಿಂಗ್ ಟೈಮ್ ಇತ್ತು, ಸರಿಯಾಗಿ ನೋಡೋಕ್ಕಾಗಿಲ್ಲ. ಆ್ಯಂಡ್ ಆಲ್ಸೋ ಸ್ವಲ್ಪ ಬೇರೆ ಏನೋ ಎನ್ಕ್ವೈರಿ ಮಾಡಬೇಕಿತ್ತು. ಆ್ಯಂಡ್ ಮತ್ತೆ ಏನು ತೊಗೊಂಡು, ಹಾಂ ಫೋನ್ ಒಂದು ತೊಗೊಂಡ್ವಿ ಅಷ್ಟೇ. ಇಲ್ಲೇನೋ ಸೌಂಡ್ ಕೇಳಿಸ್ತಿದೆ, ಗುಗ್ಲ ಏನೋ ನಡೀತಿದೆ ಅನ್ಸುತ್ತೆ ಇಲ್ಲಿ. ಸೊ ಮಾತಾಡೋದು ಎಷ್ಟರ ಮಟ್ಟಿಗೆ ಕೇಳಿಸುತ್ತೋ ಅಲ್ವೋ ಗೊತ್ತಿಲ್ಲ, ಹೊರಗಡೆ ಕಾರಲ್ಲಿ ಕೂತು ಮಾತಾಡೋಣ ಬನ್ನಿ ಅಲ್ಲಿ. ಓಕೆ, ಇವಾಗ ರೆಕಾರ್ಡ್ ಮಾಡ್ತಿದ್ದೀನಲ್ಲ, ಇದು ಹೊಸ ಫೋನಿಂದ ರೆಕಾರ್ಡ್ ಮಾಡ್ತಿರೋದು, ನೆನ್ನೆ ತೊಗೊಂಡ್ವಲ್ಲ. ಸೊ ಹೇಗೆ ಬರ್ತಿದೆ ಕ್ವಾಲಿಟಿ ತಿಳಿಸಿ. ಆ್ಯಂಡ್ ಇದು Google Pixel 8a phone ನಾವು ತೊಗೊಂಡಿದ್ದು. ಬಂದಿದ್ದೀವಿ. ಓಕೆ, ಫೈನಲಿ ಇವಾಗ ನಾವು ಗಣೇಶನ ಅದು ಟವರ್ಗೆ ಹೋಗಿ ನೆನ್ನೆ ಫೋಟೋ ತೊಗೊಂಡಿದ್ದೆ ನಾನು. ಸೊ ಅದಕ್ಕೆ ಅಲ್ಲೇ ತೊಗೊಂಡು ಬಂದಿದ್ದೀವಿ ಇವಾಗ.
ಇಲ್ಲಿ ಒಂದು ಗಣೇಶ ಇದೆ ಕಾರಲ್ಲಿ. ಆ್ಯಂಡ್ ಇವಾಗ ಕಿರಣ್ಗೆ ಫುಲ್ ಹಶ್ವಾಗ್ಬಿಟ್ಟಿದೆ. ಎಷ್ಟು ಹಶ್ವಾಗೈತೆ ಕಿರಣ್? ಫುಲ್ ಮುಖ ನೋಡಿ ಗುರ್ರ್ ಅಂತಿದ್ದಾನೆ, ಹಶ್ವಾಗಿದೆ. ಇವಾಗ ಟೈಮು 2:30 ಆಲ್ರೆಡಿ. ಇನ್ನೇನು ಜ್ಯುವೆಲ್ರಿ ಶಾಪ್ಗೆ ಹೋದ್ರೆ ನಮಗಂತೂ ಹೊಟ್ಟೆ ಹಶ್ವೆ ಆಗಲ್ಲ. ಪಾಪ ಕಿರಣ್ ಇಲ್ಲಿ ಫುಲ್ ಹಶ್ವಾಗ್ತಿದೆ ನೋಡಿ, ಮಾತಾಡೋಕ್ಕೆ ರೆಡಿ ಇಲ್ಲ. ಓಕೆ, ಇವಾಗ ಇಲ್ಲಿ ಇದು the Chennai shopping mall ಹತ್ರ ಬಂದಿದ್ವಿ. ನೋಡೋಣ ಬನ್ನಿ ಹೇಗಿರುತ್ತೆ the Chennai shopping mall. ಇಲ್ಲಿ ದಾವಣಗೆರೆ ಸದ್ಯಕ್ಕೆ ಸ್ವಲ್ಪ ಹೈಪ್ ಇದೆ ಇವಾಗ ಅಲ್ಲ. ಅದು ಆ್ಯಕ್ಚುಲಿ ಕಿರಣ್ ಅವ್ರಿಗೆ ಜಾಸ್ತಿ ಹೋಗ್ಬೇಕು ಹೋಗ್ಬೇಕು ಅಂತ ಅದಕ್ಕೆ ಬರ್ತಿದ್ದಾರೆ ಇಲ್ಲಿ. ಸದ್ಯಕ್ಕೆ ಮೈಂಡ್ ಸೆಟ್ ಏನು ತಗೋಬಾರ್ದು ಅಂತಾನಿದೆ. If in case ಅಲ್ಲಿ ಚೆನ್ನಾಗಿದ್ರೆ ನೋಡೋಣ. ಏನ್ ಕಿರಣ್?
ತಗೊಳಲ್ಲ, ಕೊಡ್ಸಲ್ಲ.
ಯಾಕೆ
ಯಾಕೆ ತಗೊಳಲ್ಲ ಅಂದ್ಮೇಲೆ ಮುಗೀತು.
ಇಷ್ಟೊತ್ತು ಏನ್ ತಗೋತೀಯ ಹೇಳು, ಏನ್ ತಗೋತೀಯ ಹೇಳು, ಸ್ಯಾರಿನ ಡ್ರೆಸ್ ಅಂತೆಲ್ಲ ಕೇಳ್ತಿ. ಏ ನಾನು ತಗೊಳಲ್ಲ ತಗೊಳಲ್ಲ ಅಂತ ಫುಲ್ ಬಿಲ್ಡಪ್ ಕೊಟ್ಟಿದ್ದೀನಿ. ಸೊ ನೋಡೋಣ. ಇವಾಗ ಆ್ಯಕ್ಚುಲಿ ಏನೋ ಬಟ್ಟೆ ತಗೊಳಕ್ ಇಷ್ಟ ಆಗ್ತಿಲ್ಲ ಇವಾಗ. I am fully matured ನಾವು, ಅದಕ್ಕೆ ಅಲ್ಲ ಕಿರಣ್? ಮುಂಚೆ ಆ್ಯಕ್ಚುಲಿ ಇವನೇ ಬೈತಿದ್ದೆ, ಏನು ಅಷ್ಟೊಂದು ಬಟ್ಟೆ ತಗೊಂತೀಯ ಅಂತ. ಇವಾಗ ನಾನೇ ತೊಗೊಳಕ್ ರೆಡಿ ಇಲ್ಲ. ನೋಡೋಣ. ಈ ಥರ ಇದೆ. ಇವಾಗ ಎಷ್ಟು 1 ಮಂತ್ ಆಯ್ತಾ ಸ್ಟಾರ್ಟ್ ಆಗಿ ಕಿರಣ್?
ಇಲ್ಲ, ಇನ್ನು.
ಇನ್ನೂ ಇಲ್ಲ. ಓ, ಇಲ್ಲೆಲ್ಲ ಡೆಕೋರೇಷನ್ ಹಂಗೆ ಇದೆ, ಹೊಸದಲ್ಲ ಇನ್ನ. One lady is welcoming us with a deepa. ಈ ಥರ ಇದೆ ವೈಬ್ಸ್ ಇಲ್ಲಿ.
ಇವಾಗ ಇಲ್ಲಿ ಎಂಟರ್ ಆಗಿದ್ದೀವಿ ಮಾಲ್ನ. ಕ್ರೌಡ್ ಸಿಕ್ಕಾಪಟ್ಟೆ ಇತ್ತು. ಇನ್ನೇನು ಹಬ್ಬ 2 ಡೇಸ್ ಇದ್ದಾಗ ಹೋಗಿದ್ದು ನಾವು. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ್ಯಂಡ್ ನಾನು ಇಲ್ಲಿ ಸೀರೆಗಳನ್ನ ಚೆಕ್ ಮಾಡ್ತೀನಿ, ತೊಗೊತೀನೋ ಇಲ್ವೋ ಗೊತ್ತಿಲ್ಲ, ಆದರೂ ಯಾವ ಥರ ಇದೆ ಏನು ಅಂತ ಚೆಕ್ ಮಾಡ್ತಿದ್ದೆ ನಾನು. 5 ಫ್ಲೋರ್ಸ್ ಇದೆ ಅಲ್ಲಿ, ಬಟ್ ನಾವು ಒಂದೇ ಗ್ರೌಂಡ್ ಫ್ಲೋರಲ್ಲಿ ಹೋಗಿದ್ದು. ಯಾಕಂದರೆ ಇದು ಶಾಪಿಂಗ್ ಮಾಡೋ ಐಡಿಯಾ ಇರಲಿಲ್ವ, ಸುಮ್ಮನೆ ಚೆಕ್ ಮಾಡೋಣ, ವಿಂಡೋ ಶಾಪಿಂಗ್ ಮಾಡೋಣ ಅಂತಲೇ ಬಂದಿದ್ದು ನಾವು. ಸೊ ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ಚೆಕ್ ಮಾಡಿ ಸೀರೆಗಳನ್ನ. ಇದು 2 ಸೀರೆ ಇಷ್ಟ ಆಗಿತ್ತು, ಅದರಲ್ಲಿ ವೈಟ್ ಕಲರ್ ಸೀರೆ ತೊಗೊಂಡು ಹೊರಗಡೆ ಬಂದೆ ಇವಾಗ.
ಇವಾಗ ಚೆನ್ನೈ ಶಾಪಿಂಗ್ ಮಾಲ್ ತಗೋಬಾರ್ದು ಅಂತ ಇದ್ದು, ಸುಮ್ಮನೆ ಏನೋ ಅಂಗಡಿಗೆ ಹೋಗಿದ್ದೀನಲ್ಲ, ಬೇಜಾರಾಗಬಾರ್ದು, ಖಾಲಿ ಕೈಯಲ್ಲಿ ಬರಬಾರ್ದು ಅಂತ ಒಂದೇ ಒಂದು ಸೀರೆ ತಗೊಂಡಿದ್ದೀನಿ. ಎಷ್ಟು ಕಿರಣ್ ಪ್ರೈಸ್ ನಿನಗೆ?
ಏನ್ ನಾರ್ಮಲ್ ಪ್ರೈಸ್ ಇಟ್ಟ, ಅವನೇನು ಕಮ್ಮಿ ಇಟ್ಟಿಲ್ಲ.
ನಾವೆಲ್ಲ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಏನೋ ಡಿಸ್ಕೌಂಟ್ಸ್ ಎಲ್ಲ ಕೊಟ್ಟಿರ್ತಾರೆ ಆ ಥರ ಅನ್ಕೊಂಡಿತ್ತು, ಬಟ್ ಆ ಥರ ಏನು ಇರಲಿಲ್ಲ, ನಾರ್ಮಲ್ ಪ್ರೈಸ್ ಇತ್ತು. ಆ್ಯಂಡ್ ಏನು ದಾವಣಗೆರೆಯಲ್ಲಿ BSCಗೆ ಹೋಗೋಣ ಅಂತ ಬಂದ್ವಿ. ಇವಾಗ ಇಲ್ಲಿ ಕಿರಣ್ ಅವರು ಝುಡಿಯೋಗೆ ಹೋಗ್ಬೇಕಂತೆ, ಏನೋ ಟೀ ಶರ್ಟ್ಸ್ ಏನಾದ್ರು ನೋಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಸಡನ್ ಆಗಿ ಓಕೆ ಏನೋ ಆಗಿದೆ ಇಲ್ಲಿ ಪಾಪ ಅವ್ರಿಗೆ. ನಾನು ಇವ್ರು ರೋಡ್ ಮಧ್ಯೆನೇ ಇಳಿತಿದ್ರು ಡ್ರೈವರ್, ಇದೇನು ಹಿಂಗೆ ಇಳಿತಿದ್ದಾರೆ ಅಂತ. ಅಯ್ಯೋ ಪಾಪ ಏನೋ ಆಗೋಗಿದೆ ನೋಡಿ ಪಾಪ.
ಏನೋ ಆಗೋಗಿದೆ, ಅಯ್ಯೋ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಯಾಕೆ ಹಿಂಗೆ ಈ ನಡುವೆ ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತಿದೆ. ದಾವಣಗೆರೆಯಲ್ಲಿ ನೋಡ್ತೀರಾ, ಒಂದ್ ಮಂತಲ್ಲಿ ನೋಡ್ತೀರಾ 4ನೇ ಆಕ್ಸಿಡೆಂಟ್. ಇದು ಚಿಕ್ಕದಿತ್ತು ಬಿಡಿ. ಒಂದ್ಸರಿ ಕಾರ್ ಆಕ್ಸಿಡೆಂಟು, ಒಂದ್ಸರಿ ಲಾರಿ ಬಿದ್ದುಬಿಟ್ಟಿತ್ತು, ಒಂದ್ಸರಿ ಬೈಕ್ ಆಕ್ಸಿಡೆಂಟ್ ಮಾಡಿದೆ. ಯಾಕೆ ನಿಧಾನಕ್ಕೆ ಡ್ರೈವ್ ಮಾಡಿ, ಎಲ್ಲರೂ ಸೇಫ್ ಆಗಿರೋಣ ಅಲ್ವಾ? ಅಲ್ಲ ಕಿರಣ್? ಓಕೆ, ಇವಾಗ ಏನಿಲ್ಲ, ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಕಿರಣ್, ನೀ ಹೇಳ್ ಕಿರಣ್. ಇವನೇನೋ ಬ್ಯಾಕ್ಗ್ರೌಂಡಲ್ಲ ಹೇಳ್ತಿದ್ದ. ಹ್ಞೂ ಹೇಳ್ Kiran. Do promote my channel. ನಾನು ಹೇಳತ್ತೆ
ನನ್ನ ಚಾನಲ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಮರೀದೆ ನೋಡಿ.
ಅಷ್ಟೇ. Thank you for watching guys, bye.